Hi friends, welcome back my YouTube channel. So ಇವತ್ತಿನ ದಿನ ಏನಪ್ಪ ಅಂತ ಅಂದರೆ, ನಮ್ಮ ಒಂದು ಕರ್ನಾಟಕ ಸರ್ಕಾರ ಏನಿದೆ, ಸೊ ಅದು 500 ಚಿಲ್ಲರೆ ವಿಲೇಜ್ ಅಕೌಂಟೆಂಟ್ ಖಾಲಿ ಇದೆ ಅಂತ ಒಂದು ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಈಗ ವಿಲೇಜ್ ಅಕೌಂಟೆಂಟ್ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳು ಕೇಳ್ಬೋದು, ಸೊ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಗ್ರಾಮ ಪಂಚಾಯತಿ ಬಗ್ಗೆ ನೀವು ಇಷ್ಟೊಂದು ತಿಳ್ಕೊಂಡಿರಲೇಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಸೊ GK ಜೊತೆಗೆ ಇದು ಕೂಡ ಒಂದು ಸಿಲೆಬಸ್ಸಲ್ಲಿ ಇನ್ಕ್ಲೂಡ್ ಆಗಿರೋದ್ರಿಂದ ಇದ್ರ ಬಗ್ಗೆ ನೀವು ಸ್ವಲ್ಪ ಫೋಕಸ್ ಕೊಡಬೇಕಾಗುತ್ತೆ. ಸೊ ದಯವಿಟ್ಟು ಈ ಒಂದು ಕ್ಲಾಸನ್ನು ನೀವು ಪರಿವರ್ತನೆಯಾಗಿ ನೋಡೋದಾದರೆ ನಿಮಗೆ ತುಂಬ ಉಪಯುಕ್ತವಾಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ಟೈಮ್ ವೇಸ್ಟ್ ಮಾಡ್ತೀರಾ, ಕ್ಲಾಸ್ಗಳು ನೋಡ್ತಾ ಹೋಗೋಣ. ಸೊ ಇಲ್ಲಿ ನಿಮಗೆ ಗ್ರಾಮ ಪಂಚಾಯತ್ ಅಂತ ಬಂದರೆ ಯಾವ ಅಧ್ಯಾಯ ಅಂತ ಬಂದರೆ ಇದು 1ರಿಂದ 6 ಅಧ್ಯಾಯ. ಸೊ ಈ ಒಂದು ಗ್ರಾಮ ಪಂಚಾಯತ್ ಅಂತ ಬಂದರೆ ಅಧ್ಯಾಯ ಎಷ್ಟನೇ ಅಧ್ಯಾಯ ಅಂತ ಬಂದರೆ 1ರಿಂದ 6ನೇ ಅಧ್ಯಾಯನ ಯಾವುದು ಸಂಬಂಧಪಟ್ಟಿದ್ದು ಅಂತ ಬಂದರೆ ಇದು ಗ್ರಾಮ ಪಂಚಾಯತು. ಪ್ರಕರಣ ಅಂತ ಬಂದರೆ 1ರಿಂದ 18. ಸೊ ಈ ಒಂದು ಪ್ರಕರಣ ಅಂತ ಬಂದರೆ 1ರಿಂದ 18ನೇ ಪ್ರಕರಣ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ತಾಲೂಕು ಪಂಚಾಯತ್. ನೋಡಿ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾವ್ಯಾವ ಅಧ್ಯಾಯಗಳು ಯಾವ್ಯಾವ ಪ್ರಕರಣಗಳಿದೆ ಅಂತ ನೀವು ಅದನ್ನ ನೆನ್ಪಿಟ್ಕೋಬೇಕಾಗುತ್ತೆ. ಸೊ ಫಸ್ಟು ಗ್ರಾಮ ಪಂಚಾಯತ್ ಅಂತ ಬಂದರೆ 1ರಿಂದ 16, ಮತ್ತು ಪ್ರಕರಣ ಅಂತ ಬಂದರೆ 1ರಿಂದ 118 ತನಕ ಇದೆ. ಸೊ ನೆಕ್ಸ್ಟು ತಾಲೂಕು ಪಂಚಾಯತ್ ಅಂತ ಬಂದರೆ ಇದು 7ರಿಂದ 9, ಪ್ರಕರಣ ಅಂತ ಬಂದರೆ 118ರಿಂದ 157. ಸೊ ತಾಲೂಕ್ ಪಂಚಾಯತ್ 7ರಿಂದ 9, ಪ್ರಕರಣ ಅಂತ ಬಂದರೆ 118ರಿಂದ 157. ಸೊ ನೆಕ್ಸ್ಟು ಜಿಲ್ಲಾ ಪಂಚಾಯತ್ ಅಂತ ಬಂದರೆ 10ರಿಂದ 12, ಪ್ರಕರಣಗಳು ಅಂತ ಬಂದರೆ ಸೊ 158ರಿಂದ 199. ಸೊ ಇದು ವೆರಿ ಇಂಪಾರ್ಟೆಂಟು. ಜಿಲ್ಲಾ ಪಂಚಾಯತ್ ಅಂತ ಬಂದರೆ 10ರಿಂದ 12ನೇ ತನಕ ನಾವು ಅಧ್ಯಯನ ಮಾಡ್ತಾ ಹೋಗ್ತೀವಿ. ಪ್ರಕರಣಗಳು ಅಂತ ಬಂದರೆ 158ರಿಂದ 199 ತನಕ ಈ ಒಂದು ಪ್ರಕರಣಗಳು ಕಂಡುಬರ್ತದೆ ನಮ್ಗೆ. ಸೊ ನೆಕ್ಸ್ಟು ಹಣಕಾಸು ಆಯೋಗ ಅಂತ ಬಂದರೆ 13ರಿಂದ 19 ತನಕ ನಾವು ಅಧ್ಯಯನ ಮಾಡ್ತೀವಿ. ಸೊ ಹಣಕಾಸು ಆಯೋಗದ ಬಗ್ಗೆ 13ರಿಂದ 19ನೇ ಒಂದು ಕಾಯ್ದೆ ತನಕ ನಾವು ಅಧ್ಯಯನ ಮಾಡ್ತಾ ಹೋಗ್ತೀವಿ. ಸೊ ಪ್ರಕರಣಗಳು ಅಂತ ಬಂದರೆ 199ರಿಂದ 321. ಸೊ 199ರಿಂದ 321 ತನಕ ನಾವು ಈ ಒಂದು ಪ್ರಕರಣಗಳನ್ನ ನೋಡ್ತಾ ಹೋಗ್ತೀವಿ. ಸೊ ಅಧ್ಯಯನ ಎಲ್ಲಿ ನೋಡ್ತೀವಿ ಅಂದರೆ 13ರಿಂದ 19 ಯಾವುದಕ್ಕೆ ಸಂಬಂಧಪಟ್ಟದ್ದು? ಹಣಕಾಸಿನ ಆಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ನೋಡಿ ಫ್ರೆಂಡ್ಸ್, ನೀವು ಯಾವುದು ಬಿಟ್ರು ಈ ಅಧ್ಯಯನಗಳನ್ನು ನೀವು ಮರೆಯೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಇದು ಎಕ್ಸಾಮಲ್ಲಿ ತುಂಬ ಕೇಳುವಂಥ ಚಾನ್ಸಸ್ ಇದೆ. ಸೊ ಅಧ್ಯಯನಗಳು ನೀವು ನೆನ್ಪಿಟ್ಕೊಳ್ಳೇಬೇಕು. ಗ್ರಾಮ ಪಂಚಾಯಿತಿ ಅಂತ ಬಂದರೆ 1ರಿಂದ 6, ತಾಲೂಕು ಪಂಚಾಯಿತಿ ಅಂತ ಬಂದರೆ 7ರಿಂದ 9, ಜಿಲ್ಲಾ ಪಂಚಾಯತ್ ಅಂತ ಬಂದರೆ 10ರಿಂದ 12, ನೆಕ್ಸ್ಟ್ ಹಣಕಾಸು ಅಂತ ಬಂದರೆ 13ರಿಂದ 19. ಸೊ ಇದು ಇಂಪಾರ್ಟೆಂಟ್ ಅಂದರೆ ವೆರಿ ಇಂಪಾರ್ಟೆಂಟು. ಇದು ನಿಮಗೆ ಹೊಂದಿಸಿ ಬರೆಯಿರಿ ಆ ಒಂದು ರೂಪದಲ್ಲಿ ಕೇಳೇ ಕೇಳ್ತಾರೆ, ದಯವಿಟ್ಟು ಇದನ್ನು ನೀವು ನೆನ್ಪಿಟ್ಕೊಳ್ಳೇಬೇಕಾಗುತ್ತೆ. ಸೊ ನೆಕ್ಸ್ಟು ಈ ಒಂದು ಅಧ್ಯಾಯ 3 ನೋಡ್ತಾ ಹೋಗೋಣ. ಸೊ ಇದು ಕೋಚಿಂಗ್ ಒಂದು ನೋಟ್ಸ್ ಆಗಿರ್ತಕ್ಕಂಥದ್ದು, ವೆರಿ ಇಂಪಾರ್ಟೆಂಟ್. ಇದು ಗ್ಲೋಬಲ್ ಅಕಾಡೆಮಿ ಮೈಸೂರವರು ಒಂದು ನೋಟ್ಸ್ ಮಾಡಿರ್ತಕ್ಕಂಥದ್ದು. ಇದು ತುಂಬ ತುಂಬ ಇಂಪಾರ್ಟೆಂಟ್, ಇವರು ನೋಟ್ ಮಾಡಿಸಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರಕರಣ 5 ನೋಡ್ತಾ ಹೋಗೋದಾದರೆ, ಸೊ ಪ್ರಕರಣ 5 ನೋಡ್ತಾ ಹೋಗೋದಾದರೆ, ರಾಜ್ಯ ಸರ್ಕಾರ ಗ್ರಾಮ ಪಂಚಾಯಿತಿ ಸದಸ್ಯರ ಸಂಖ್ಯೆಯನ್ನು ಕಡಿಮೆ ಅಥವಾ ಹೆಚ್ಚಳ ಮಾಡಿದರೆ ರಾಜ್ಯ ಸರ್ಕಾರದ ಈ ಸುತ್ತೋಲೆ ಪ್ರಸ್ತುತ 5 ವರ್ಷಗಳ ಕಾಲ ಚಾಲ್ತಿಯಲ್ಲಿರುವ ಗ್ರಾಮ ಪಂಚಾಯಿತಿಗೆ ಅನ್ವಯಿಸುವುದಿಲ್ಲ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಇನ್ಫಾರ್ಮೇಷನ್ ಅರ್ಥ ಮಾಡ್ಕೊಳ್ಳಿ. ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ರಾಜ್ಯ ಸರ್ಕಾರ ಗ್ರಾಮ ಪಂಚಾಯಿತಿಯ ಒಂದು ಸದಸ್ಯತ್ವವನ್ನು ಹೆಚ್ಚಿಗೆ ಮಾಡೋದು ಅಥವಾ ಕಡಿಮೆ ಮಾಡೋದು, ಹಂಗೆ ಮಾಡಿದರೆ ಇದು ರಾಜ್ಯ ಸರ್ಕಾರದ ಈ ಸುತ್ತೋಲೆ ಪ್ರಸ್ತುತ 5 ವರ್ಷಗಳ ಕಾಲ ಚಾಲ್ತಿಯಲ್ಲಿರುವ ಗ್ರಾಮ ಪಂಚಾಯಿತಿಗೆ ಅನ್ವಯಿಸುವುದಿಲ್ಲ. ಸೊ ರಾಜ್ಯ ಸರ್ಕಾರದವರು ಏನಾದರೂ ಅವರು ಹೆಚ್ಚು ಕಡಿಮೆ ಮಾಡಿದ್ರೆ ಸದಸ್ಯತ್ವವನ್ನು ಒಂದು ಹೆಚ್ಚು ಮಾಡ್ಬೋದು ಅಥವಾ ಕಡಿಮೆ ಮಾಡ್ಬೋದು. ಈಗೇನಾದರೂ ಮಾಡಿದ್ರೆ ಇದು ಯಾವುದಕ್ಕೆ ಸಂಬಂಧಪಡುವುದಿಲ್ಲ, ಅನ್ವಯಿಸುವುದಿಲ್ಲ ಅಂತ ಬಂದರೆ ಇದು 5 ವರ್ಷಗಳ ಕಾಲ ಏನು ಅಪಾಯಿಂಟ್ ಆಗಿರ್ತಾರಲ್ಲ ಗ್ರಾಮ ಪಂಚಾಯಿತಿಯವರು, ಸೊ ಇದು ಅನ್ವಯಿಸಲಾಗುವುದಿಲ್ಲ. ಇದು ವೆರಿ ಇಂಪಾರ್ಟೆಂಟ್. ಈ ಒಂದು ಪಾಯಿಂಟ್ನ ನೀವು ನೆನ್ಪಿಟ್ಕೊಳ್ಳಿ. ರಾಜ್ಯ ಸರ್ಕಾರದವರು ಸದಸ್ಯತ್ವ ಸಂಖ್ಯೆಯನ್ನು ಏನಾದರೂ ಹೆಚ್ಚಿಗೆ ಅಥವಾ ಕಡಿಮೆ ಮಾಡಿದರೆ ಇದು ಯಾರಿಗೆ ಅನ್ವಯಿಸುವುದಿಲ್ಲ ಅಂತ ಬಂದರೆ ಗ್ರಾಮ ಪಂಚಾಯತಿಗೆ 5 ವರ್ಷಗಳ ಕಾಲ ಚಾಲ್ತಿಲಿರುವ ತನಕ ಇದು ಅನ್ವಯಿಸುವುದಿಲ್ಲ. ಸೊ ನೆಕ್ಸ್ಟ್ ಆಮೇಲೆ ಏನು ಬರುತ್ತೆ ಆವಾಗ ಅನ್ವಯಿಸುತ್ತೆ. ಸೊ ಒಟ್ಟಿನಲ್ಲಿ 5 ವರ್ಷಗಳ ಕಾಲ ಇದು ಚಾಲ್ತಿಲಿರುವ ಒಂದು ಗ್ರಾಮ ಪಂಚಾಯತಿಗೆ ಅನ್ವಯಿಸುತ್ತಾ ಹೋಗುವುದೇ ಇಲ್ಲ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, ಇದು ಗ್ರಾಮ ಪಂಚಾಯಿತಿಯಲ್ಲಿ ಕನಿಷ್ಠ ಸದಸ್ಯರ ಸಂಖ್ಯೆ. ಸೊ ನೋಡಿ ಫ್ರೆಂಡ್ಸ್, ಈ ಒಂದು ಕನಿಷ್ಠ ಗರಿಷ್ಠ ಇವೆರಡು ಕೂಡ ನೀವು ನೆನ್ಪಿಟ್ಕೊಳ್ಳೇಬೇಕಾಗುತ್ತೆ. ಸೊ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕನಿಷ್ಠ ಸದಸ್ಯರ ಸಂಖ್ಯೆ ಎಷ್ಟಿರ್ಬೇಕಂತೆ? 7 ಇರಬೇಕು. ಸೊ ಗ್ರಾಮ ಪಂಚಾಯಿತಿಯಲ್ಲಿ ಕನಿಷ್ಠ ಸದಸ್ಯರ ಸಂಖ್ಯೆ ಎಷ್ಟಿರಬೇಕು? 7. ಹಾಗೂ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಬಂದರೆ 31. ಸೊ ಕನಿಷ್ಠ 7 ಇರಬೇಕು ಆ್ಯಂಡ್ ಗರಿಷ್ಠ 31 ಇರಬೇಕು. ಸೊ ಇದು ನಿಮಗೆ ಗೊತ್ತಿರಲಿ. ನೆಕ್ಸ್ಟು ಹೊಸದಾಗಿ ರಚನೆಯಾದ ವಿಜಯನಗರ ಜಿಲ್ಲೆಯಲ್ಲಿ, ಸೊ ನೋಡಿ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟ್. ಇತ್ತೀಚೆಗೆ ಅಂದರೆ ಸುಮಾರು ಒಂದು 4-5 ವರ್ಷದಿಂದ ರಚನೆ ಆಗಿರ್ತಕ್ಕಂಥ ಒಂದು ಜಿಲ್ಲೆ ಯಾವುದು ಅಂದರೆ ಅದು ವಿಜಯನಗರ ಅಂತ ಹೇಳ್ತೀವಿ. ಇಲ್ಲಿ ಎಷ್ಟು ತಾಲೂಕು ಕಂಡುಬರುತ್ತೆ? 6 ತಾಲೂಕುಗಳು ಕಂಡುಬರುತ್ತೆ. ಸೊ ಯಾಕೆಂದರೆ ರೀಸೆಂಟ್ ಆಗಿರೋದ್ರಿಂದ ಮತ್ತು ಕೊನೆಯದಾಗಿರೋದ್ರಿಂದ ಇದ್ರ ಮೇಲೆ ಕೇಳುವಂಥ ಕ್ವಶನ್ ತುಂಬ ಇರುತ್ತೆ. ಎಷ್ಟು ತಾಲೂಕು ಅಂತ ಬಂದರೆ 6 ತಾಲೂಕು. ಮತ್ತು ಗ್ರಾಮ ಪಂಚಾಯಿತಿ ಎಷ್ಟಿದೆ ಈ ಒಂದು ಜಿಲ್ಲೆಯಲ್ಲಿ? ಗ್ರಾಮ ಪಂಚಾಯಿತಿ ಎಷ್ಟಿದೆ ಅಂತ ಬಂದರೆ 137 ಇದೆ. ಸೊ 137. ನೆಕ್ಸ್ಟು ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಆಗಿರ್ತಕ್ಕಂಥ CM Yediyurappa ಅವರು ಈ ಒಂದು ಜಿಲ್ಲೆಯನ್ನು ಸ್ಥಾಪಿಸ್ತಾನೆ ಮಾಡ್ತಾರೆ. ಅಂದರೆ ಈ ಜಿಲ್ಲೆ ಪ್ರಾರಂಭವಾದಾಗ ಯಾರು CM ಆಗಿದ್ರು ಅಂತ ಬಂದರೆ ಯಡಿಯೂರಪ್ಪ ಆಗಿರ್ತಾರೆ. ಯಾವಾಗ, ಯಾವ ವರ್ಷದಲ್ಲಿ ಅಂತ ಬಂದರೆ ಇದು 2019ರಲ್ಲಿ, ಅಂದರೆ ಸುಮಾರು 6 ವರ್ಷ ಕಳೆದಿದೆ. ಸೊ ಒಟ್ಟಿನಲ್ಲಿ 6 ತಾಲೂಕುಗಳು ಒಳಗೊಂಡಿದೆ ಮತ್ತು 137 ಗ್ರಾಮ ಪಂಚಾಯಿತಿಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಸೊ ಇದು ಹೈದರಾಬಾದ್ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕವಿದ್ದಾಗ CM ಯಾರಾಗಿದ್ದರು ಅಂತ ಬಂದರೆ ಯಡಿಯೂರಪ್ಪ. ಸೊ 2019ರಲ್ಲಿ ಈ ಒಂದು ವಿಜಯನಗರ ಜಿಲ್ಲೆ ಎಂಬತಕ್ಕಂಥದ್ದು ಉಟ್ಕೊಳ್ತಾ ಹೋಗುತ್ತೆ. ಸೊ ನೆಕ್ಸ್ಟು ಪ್ರಕರಣ 7 ನೋಡ್ತಾ ಹೋಗೋದಾದರೆ ಮತದಾನದ ವಿಧಾನ. ಸೊ ಮತದಾನದ ವಿಧಾನ ಯಾವ ರೀತಿ ಮಾಡಬೇಕು ಅನ್ನೋದು ವಿಧಿಗಳ ಪ್ರಕಾರ ನಾವು ನೋಡ್ತಾ ಹೋಗ್ಬೇಕು. ಸೊ ಇಲ್ಲಿ ವಿಧಿ 324ರಲ್ಲಿ ಕೇಂದ್ರ ಚುನಾವಣಾ ಆಯೋಗ ಕಂಡು ಬಂದಿತ್ತು. ಸೊ ಮತದಾನದ ಬಗ್ಗೆ ತಿಳಿಸುವಂಥ ವಿಧಿ ಯಾವುದು ಅಂತ ಬಂದರೆ 324, ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್. ಇದರಲ್ಲಿ ಎಷ್ಟು ಸದಸ್ಯರು ಅಂದರೆ 3 ಸದಸ್ಯರು ಇರ್ತಾರೆ. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಮತದಾನದ ಒಂದು ವಿಧಾನದಲ್ಲಿ 324 ವಿಧಿ ತಿಳಿಸ್ತಾ ಹೋಗ್ತದೆ. ಸೊ ಇದು ಕೇಂದ್ರ ಚುನಾವಣಾ ಆಯೋಗ ಕಂಡು ಬಂದಿರತಕ್ಕಂಥದ್ದು. ಇದರಲ್ಲಿ ಎಷ್ಟು ಸದಸ್ಯತ್ವ ಹೊಂದಿರ್ತಾರೆ ಅಂದರೆ ಸದಸ್ಯರು ಎಷ್ಟು ಜನ ಇರ್ತಾರೆ ಅಂದರೆ 3 ಜನ ಇರ್ತಾರೆ. ಅದರಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಚುನಾವಣಾ ಆಯುಕ್ತರು, ನೆಕ್ಸ್ಟು ಸೊ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಚುನಾವಣಾ ಆಯುಕ್ತರು ಇಬ್ಬರು ಇರ್ತಾರೆ. ಸೊ ನೆಕ್ಸ್ಟು ಪ್ರಸ್ತುತ ಮುಖ್ಯ ಚುನಾವಣಾ ಆಯುಕ್ತರು ಯಾರಾಗಿರ್ತಾರೆ ಅಂದರೆ ಇದು ಅಪ್ಡೇಟ್ ಮಾಡಿ ಫ್ರೆಂಡ್ಸ್, ಇದು ರಾಜೀವ್ ಕುಮಾರ್ ಅಂತಿದೆ, ಬಟ್ ಈಗ ಕರೆಂಟ್ ಅಫೇರ್ಸಲ್ಲಿ ನೀವು ಅಪ್ಡೇಟ್ ಮಾಡ್ಕೊಳ್ಳಿ, ಹೊಸದಾಗಿ ಅಪಾಯಿಂಟ್ ಆಗಿರ್ತಾರೆ. ನೆಕ್ಸ್ಟು ಚುನಾವಣಾ ಆಯುಕ್ತರಾಗಿರ್ತಕ್ಕಂಥ ಜ್ಞಾನೇಶ ಕುಮಾರ್ ಅಂತ ಹೇಳ್ತೀವಿ. ನೆಕ್ಸ್ಟು ಗ್ರಾಮ ಪಂಚಾಯಿತಿಯ ಚುನಾವಣಾ ನಡೆಸುವವರು ಯಾರು ಅಂತ ಕೇಳ್ತಾರೆ. ಸೊ ನೋಡಿ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟು. ಈ ಒಂದು ಗ್ರಾಮ ಪಂಚಾಯಿತಿಯ ಚುನಾವಣಾವನ್ನು ನಡೆಸುವವರು ಯಾರು ಅಂತ ಬಂದರೆ ರಾಜ್ಯ ಸರ್ಕಾರದವರು. ಸೊ ರಾಜ್ಯ ಸರ್ಕಾರದವರು ಈ ಒಂದು ಗ್ರಾಮ ಪಂಚಾಯಿತಿಯ ಚುನಾವಣೆಯನ್ನು ನಡೆಸ್ತಾ ಹೋಗ್ತಾರೆ. ಈ ಒಂದು ಚುನಾವಣೆಯನ್ನು ಯಾವುದೇ ಪಕ್ಷದ ಆಧಾರದ ಮೇಲೆ ನಡೆಸುವಂತಿಲ್ಲ. ಸೊ ವೆರಿ ಇಂಪಾರ್ಟೆಂಟ್, ಇಲ್ಲಿ ರಾಜ್ಯ ಸರ್ಕಾರದವ್ರು ನಡೆಸ್ಬೋದು, ಬಟ್ ಯಾವುದೇ ಪಕ್ಷದ ಆಧಾರದ ಮೇಲೆ ಅವರು ನಡೆಸುವಂತಿಲ್ಲ. ನೆಕ್ಸ್ಟು ಒಂದು ಇಂಪಾರ್ಟೆಂಟ್ ನೋಟ್ ಅಂತಿದೆ ಇಲ್ಲಿ. ಇಲ್ಲಿ ಅಂದರೆ ಕೇಂದ್ರ ಮುಖ್ಯ ಚುನಾವಣೆಯ ಆಯುಕ್ತರನ್ನು ಪ್ರಧಾನಮಂತ್ರಿ ಸಲಹೆ ಮೇರೆಗೆ ರಾಷ್ಟ್ರಪತಿಯವರು ನೇಮಕ ಮಾಡ್ತಾ ಹೋಗ್ತಾರೆ. ಸೊ ಕೇಂದ್ರ ಮುಖ್ಯ ಚುನಾವಣೆ ಅಂತ ಯಾರು ಇರ್ತಾರೆ ಅವ್ರನ್ನ ಯಾವ ಒಂದು ಮೇರೆಗೆ ಅಂತ ಬಂದರೆ ಪ್ರಧಾನಮಂತ್ರಿ ಸಲಹೆ ಮೇರೆಗೆ ಯಾರು ಅಪಾಯಿಂಟ್ ಮಾಡ್ತಾರೆ ಅಂತ ಬಂದರೆ ರಾಷ್ಟ್ರಪತಿಯವರು. ಸೊ ಇದನ್ನು ನೀವು ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಈ ಒಂದು ಕೇಂದ್ರ ಚುನಾವಣೆಯ ಆಯುಕ್ತರನ್ನು ಯಾರು ನೇಮಕ ಮಾಡ್ತಾರೆ ಅಂದರೆ ರಾಷ್ಟ್ರಪತಿಯವರು. ಸೊ ರಾಷ್ಟ್ರಪತಿಯವರು ನೇಮಕ ಮಾಡ್ತಾ ಹೋಗ್ತಾರೆ. ಅದೇ ಯಾರ ಮೇರೆಗೆ ಅಂತ ಬಂದರೆ ಪ್ರಧಾನಮಂತ್ರಿಯವರ ಸಲಹೆ ಮೇರೆಗೆ ರಾಷ್ಟ್ರಪತಿಯವರು ಈ ಒಂದು ಕೇಂದ್ರ ಮುಖ್ಯ ಚುನಾವಣಾ ಆಯುಕ್ತರನ್ನು ನೇಮಕ ಮಾಡ್ತಾ ಹೋಗ್ತಾರೆ. ಸೊ ನೆಕ್ಸ್ಟು ಇಲ್ಲಿ ಪ್ರಧಾನಮಂತ್ರಿಯ ಸಲಹೆ ಸಮಿತಿಯ ಸದಸ್ಯರುಗಳಂದರೆ ಯಾರ್ಯಾರು ಇರ್ತಾರೆ ಅಂತ ನೋಡ್ತಾ ಹೋಗಿ. ಇಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರುಗಳು ಪ್ರಧಾನಮಂತ್ರಿಯ ಸಲಹಾ ಸಮಿತಿಯ ಸದಸ್ಯರುಗಳಾಗಿರ್ತಾರೆ, ಮತ್ತು ಕ್ಯಾಬಿನೆಟ್ ದರ್ಜೆ ಸಚಿವರಾಗಿರ್ತಾರೆ, ಮತ್ತು ವಿರೋಧ ಪಕ್ಷ ನಾಯಕ ಆಗಿರ್ತಾರೆ. ಸೊ ಈ ಮೂರು ಕೂಡ ಈ ಒಂದು ಪ್ರಧಾನಮಂತ್ರಿಯ ಸಲಹೆ ಸಮಿತಿಯ ಸದಸ್ಯರಾಗಿರ್ತಾರೆ. ಯಾರ್ಯಾರು? ಸುಪ್ರೀಂ ಕೋರ್ಟು, ಕ್ಯಾಬಿನೆಟ್ ಒಂದು ಸಚಿವರಾಗಿರ್ತಾರೆ, ದರ್ಜೆ ಸಚಿವರು, ಮತ್ತು ವಿರೋಧ ಪಕ್ಷದ ನಾಯಕರಾಗಿರ್ತಾರೆ. ಸೊ ಈಗ ನೆಕ್ಸ್ಟು ಈ ಒಂದು ಚುನಾವಣೆ ಅಂದರೆ ವಿಲೇಜ್ ಅಕೌಂಟೆಂಟ್ ಅಂತ ಬಂದರೆ ನಿಮಗೆ ಗ್ರಾಮ ಪಂಚಾಯಿತಿ ಮತ್ತು ಚುನಾವಣೆ ಬಗ್ಗೆ ಹೆಚ್ಚಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ. ಸೊ ಮೊದಲ ಮಹಿಳಾ ಚುನಾವಣೆ ಆಯುಕ್ತರು ಯಾರು ಅಂತ ಬಂದರೆ VS Ramadevi, very important. ಮೊದಲ ಮಹಿಳಾ ಚುನಾವಣಾ ಆಯುಕ್ತರು ಅಂತ ಬಂದರೆ VS Ramadevi. ಮೊದಲ ಚುನಾವಣೆ ಆಯುಕ್ತರು ಪುರುಷರಲ್ಲಿ ಅಂತ ಬಂದರೆ ಸುಕುಮಾರ್ ಸೇನ್ ಅಂತ ಹೇಳ್ತೀವಿ. ಸೊ ಮಹಿಳೆಯಲ್ಲಿ ಅಂತ ಬಂದರೆ VS Ramadevi, ಮತ್ತು ಪುರುಷರಲ್ಲಿ ಅಂತ ಬಂದರೆ ಸುಕುಮಾರ್ ಸೇನ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ನೆಕ್ಸ್ಟು ಪ್ರಕರಣ 9 ನೋಡ್ತಾ ಹೋಗೋದಾದ್ರೆ ಮತದಾನದ ಹಕ್ಕು. ಸೊ ಮತದಾನದ ಈ ಪ್ರಕರಣ 9 ಏನನ್ನು ತಿಳಿಸ್ತಾ ಹೋಗ್ತದೆ ಅಂದರೆ ಮತದಾನದ ಹಕ್ಕು. ಸೊ ಚುನಾವಣೆಗೆ ಸಂಬಂಧಪಟ್ಟದ್ದು 324ನೇ ವಿಧಿ. ಇಲ್ಲಿ ಪ್ರಕರಣ 9 ಏನು ಹೇಳ್ತದೆ ಅಂತ ಬಂದರೆ ಮತದಾನದ ಬಗ್ಗೆ ಯಾವ್ಯಾವ ರೀತಿ ನಡೆಸಬೇಕು, ಯಾವ್ಯಾವ ರೀತಿ ಮತದಾನ ಮಾಡಬೇಕು ಅನ್ನೋದು ಹಕ್ಕುಗಳ ಬಗ್ಗೆ ಇದು ಹೇಳ್ತಾ ಹೋಗ್ತದೆ. ಸೊ ನೆಕ್ಸ್ಟು ಪ್ರಕರಣ 11 ನೋಡ್ತಾ ಹೋಗೋದಾದರೆ ಗ್ರಾಮ ಪಂಚಾಯಿತಿಯ ಸದಸ್ಯತ್ವಕ್ಕೆ ಅರ್ಹತೆ. ಸೊ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈ ಒಂದು ಪ್ರಕರಣ 11 ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಬಂದರೆ ಗ್ರಾಮ ಪಂಚಾಯಿತಿಯ ಸದಸ್ಯತ್ವಕ್ಕೆ ಅರ್ಹತೆ, ಏನೇನು ಅರ್ಹತೆ ಅವರು ಒಳಗೊಂಡಿರಬೇಕು, ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯತ್ವ ಹೊಂದಿರಬೇಕು ಅಂದರೆ ಅವ್ರು ಏನೇನು ಅರ್ಹತೆಯನ್ನು ಒಳಗೊಂಡಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಹೋಗ್ತದೆ. ಸೊ ಇಲ್ಲಿ ಏನಪ್ಪ ಅಂತ ಬಂದರೆ 21 ವರ್ಷ ಆಗಿರ್ಬೇಕು ಅವ್ರಿಗೆ. ಸೊ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಅವರು ಸದಸ್ಯತ್ವ ಅಥವಾ ಅಧ್ಯಕ್ಷರಾಗಬೇಕು ಅಂತ ಬಂದರೆ ಅವ್ರಿಗೆ ಏಜ್ ಎಷ್ಟಾಗಿರಬೇಕು ಅಂತ ಬಂದರೆ 21 ವಯಸ್ಸು ಆಗಿರಬೇಕು. ಸೊ ನೆಕ್ಸ್ಟು ಈ ಒಂದು ಗ್ರಾಮ ಪಂಚಾಯಿತಿಗೆ ಒಳಪಡುವ ಗ್ರಾಮದ ನಿವಾಸಿ ಆಗಿರಬೇಕು. ಸೊ ಅಂದರೆ ಎಕ್ಸಾಂಪಲ್, ಯಾವುದೋ ಒಂದು ಹಳ್ಳೀಲಿ ಹುಟ್ಟಿ ಅವರು ಸದಸ್ಯತ್ವ ಹೊಂದ್ತಾ ಇದ್ದಾರೆ ಅಂದರೆ ಅಧ್ಯಕ್ಷರಾಗ್ತಾ ಇದ್ದಾರೆ ಅಂದರೆ ಅವರು 21 ವರ್ಷ ಆಗಿರಬೇಕು ಮತ್ತು ಅವರು ಅದೇ ಒಂದು ಗ್ರಾಮದಲ್ಲಿ ಹುಟ್ಟಿರಬೇಕು. ಆ ಗ್ರಾಮದ ಪಂಚಾಯಿತಿಗೆ ಒಳಪಡುವ ಗ್ರಾಮದ ನಿವಾಸಿ ಆಗಿರಬೇಕು, ಅಂದರೆ ಅವರು ಅಲ್ಲೇ ಹುಟ್ಟಿ ಬೆಳೆದಿರಬೇಕು. ಸೊ ಕಡ್ಡಾಯವಾಗಿ ಆತನ ಮನೆಯಲ್ಲಿ ಶೌಚಾಲಯ ಇರಲೇಬೇಕು. ಸೊ ನೋಡಿ ಫ್ರೆಂಡ್ಸ್, ಇದು ಕೂಡ ಒಂದು ಮ್ಯಾಟ್ರ್ ಆಗುತ್ತೆ. ಯಾಕೆಂದರೆ ಶೌಚಾಲಯ ಅನ್ನೋದು ಎಲ್ಲ ಕಡೆ ಒಂದು ಟೈಮಲ್ಲಿ ಫೇಮಸ್ ಆಗಿತ್ತು. ಮತ್ತು ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿಜಿಯವರು ಬಂದಮೇಲೆ ಪ್ರತಿಯೊಂದು ಹಳ್ಳಿಲೂ ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಶೌಚಾಲಯನ ಒಳಗೊಂಡಿರ್ತಕ್ಕಂಥದ್ದು. ಸೊ ಈ ಒಂದು ಕಡ್ಡಾಯವಾಗಿ ಆತನ ಮನೆಯಲ್ಲಿ ಶೌಚಾಲಯ ಇರಲೇಬೇಕು. ಸೊ ಇಲ್ಲಾಂದರೆ ಅವರು ಗ್ರಾಮ ಸದಸ್ಯತ್ವ ಎಲೆಕ್ಷನ್ಗೆ ನಿಂತ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಸೊ ನೆಕ್ಸ್ಟು ಇಲ್ಲಿ ನಿಮಗೆ ಏನು ತಿಳ್ಕೊಂಡ್ರಿ ಅಂತ ಬಂದರೆ 21 ಏಜ್ ಆಗಿರಬೇಕು, ಮತ್ತು ಅವರು ಅದೇ ಊರಲ್ಲಿ ಹುಟ್ಟಿರಬೇಕು, ಮತ್ತು ಅವರ ಮನೆಯಲ್ಲಿ ಶೌಚಾಲಯ ಇರಲೇಬೇಕು. ಸೊ ಇದು ಎಷ್ಟೊಂದು ಜನ ಗೊತ್ತಿರಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಶೌಚಾಲಯ ಅನ್ನೋದು ಅವ್ರ ಮನೇಲಿ ಇರಲೇಬೇಕು ಕಡ್ಡಾಯವಾಗಿ ಅದನ್ನು. ಸೊ ನೆಕ್ಸ್ಟು ಪ್ರಕರಣ 13 ನೋಡ್ತಾ ಹೋಗೋದಾದರೆ ಸದಸ್ಯತ್ವ ಸ್ಥಾನ ಖಾಲಿಯಾಗುವಿಕೆ ಅಂತ ಹೇಳ್ತಾರೆ. ಸೊ ಅಂದರೆ ಅಕಸ್ಮಾತ್ ಏನಾದರೂ ಆ ಸದಸ್ಯತ್ವ ಸ್ಥಾನ ಖಾಲಿ ಆದರೆ ಏನು ಮಾಡ್ಬೋದು ಮುಂದೆ ಅನ್ನೋ ಒಂದು ಪ್ರಕರಣ ಯಾವ್ದು ಹೇಳ್ತಾರೆ ಅಂದರೆ 13 ಅಂತ ಹೇಳ್ತೀವಿ. ಸೊ ಇಲ್ಲಿ ಮರಣ ಹೊಂದಿದ್ದಾರೆ, ಎಕ್ಸಾಂಪಲ್ ಏನಾದರೂ ಅವರು ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದಿದ್ದರೆ ಅಥವಾ ರಾಜೀನಾಮೆ ಏನಾದ್ರು ಕಾರಣಾಂತರಗಳಿಂದ ಏನೋ ಸಮಸ್ಯೆಗಳು ಉಂಟಾಗಿ ರಾಜೀನಾಮೆಯನ್ನು ನೀಡಿದರೆ, ಅಕಸ್ಮಾತ್ ನಿರಂತರವಾಗಿ 4 ಸಾಮಾನ್ಯ ಸಭೆಗಳಿಗೆ ಗೈರು ಹಾಜರಾಗಿದ್ದರೆ, ಅಂದರೆ ಸಭೆಗಳಿಗೆ ಅವರು ಕರೆಕ್ಟಾಗಿ ಬರಲಿಲ್ಲ ಅಂದರೆ ಅವ್ರನ್ನ ಅಲ್ಲೇ ಅಮಾನತು ಮಾಡಿಬಿಡ್ತಾರೆ, ಅಂದರೆ ರಾಜೀನಾಮೆ ಅಂದರೆ ತೆಗೆದು ಕೆಲಸದಿಂದ ತೆಗೆದಾಕ್ಬಿಡ್ತಾರೆ. ಸೊ ನಿರಂತರವಾಗಿ 3 ತಿಂಗಳಿಗಿಂತ ಹೆಚ್ಚು ಅವಧಿಯಲ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹೊರಗೆ ಇದ್ದರೆ, ಸೊ ಕೆಲವೊಬ್ಬರು ಎಲೆಕ್ಷನಲ್ಲಿ ಗೆದ್ದುಬಿಟ್ಟು ಎಲ್ಲರೂ ಟ್ರಿಪ್ ಗಿಪ್ಪು ಅಂತ ಹೊಂಟೋದ್ರೂ ಕೂಡ ಅವರು ಆಗಲ್ಲ. ಸೊ 3 ತಿಂಗಳಿಗಿಂತ ಹೆಚ್ಚು ಅವಧಿಯಲ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹೊರಗೆ ಇದ್ದರೆ ಅವರು ಕೂಡ ಈ ಒಂದು ಸದಸ್ಯತ್ವ ಸ್ಥಾನವನ್ನು ತೆಗೆದು ಬಿಸಾಕಲಾಗುತ್ತದೆ. ಸೊ ಯಾಕೆಂದರೆ ಇಂಥವ್ರು ಬೇಕಾಗಿಲ್ಲ. ಯಾಕೆಂದರೆ ಜನಗಳಿಗೋಸ್ಕರ ನಿಂತ್ಕೊಂಡು ಎಲ್ಲ ಮಾಡಿಬಿಟ್ಟು ಗೆದ್ದಾದ್ಮೇಲೆ ಅವ್ರು ಎಂಜಾಯ್ಮೆಂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇದು ಆಗಲ್ಲ. ಸೊ ಹಾಗಾಗಿ ಮರಣ ಹೊಂದಿದರೆ, ರಾಜೀನಾಮೆ ನೀಡಿದರೆ, ಅಥವಾ ನಿರಂತರ 4 ಸಾಮಾನ್ಯ ಸಭೆಗಳನ್ನು ಗೈರಾಜರಾಗಿದ್ದರೆ, ಮತ್ತು ನಿರಂತರ 3 ತಿಂಗಳಕ್ಕಿಂತ ಹೆಚ್ಚು ಅವರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹೊರಗಿದ್ರೆ ಅವರನ್ನು ಏನು ಮಾಡಲಾಗುತ್ತದೆ ಅಂದರೆ ಸ್ಥಾನದಿಂದ ತೆಗೆದು ಎಸೆಯಲಾಗುತ್ತದೆ. ಸೊ ಇದು ಇದ್ರ ಬಗ್ಗೆ ಹೇಳುವಂಥ ಒಂದು ಪ್ರಕರಣ ಯಾವುದು ಅಂದರೆ 13. ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಒಟ್ಟಿನಲ್ಲಿ ಖಾಲಿ ಆಗಬೇಕು, ಅದು ಏನು ರೀಸನ್ ಇವೆಲ್ಲ ಏನಂದರೆ ಮರಣ, ರಾಜೀನಾಮೆ ಇವೆಲ್ಲ ರೀಸನ್, ಒಟ್ಟಿನಲ್ಲಿ ಖಾಲಿ ಆಗಿರಬೇಕು ಅನ್ನುವಂಥ ಪ್ರಕರಣ ಯಾವುದು ಅಂತ ಬಂದರೆ 13. ಸೊ ಪ್ರಕರಣ 25 ಏನು ಹೇಳ್ತದೆ ಅಂತ ಬಂದರೆ, ಪ್ರಕರಣ 25 ಏನು ಹೇಳ್ತದೆ ಅಂತ ಬಂದರೆ, ಸದಸ್ಯತ್ವ ಸ್ಥಾನ ಖಾಲಿಯಾದಾಗ ಚುನಾವಣೆಯನ್ನು ಯಾವಾಗ ನಡೆಸಬೇಕು? ಇದಂತೂ ಸಿಕ್ಕಾಪಟ್ಟೆ ಎಕ್ಸಾಮಲ್ಲಿ ಕೇಳಿರುವಂಥ ಕ್ವಶನ್. ಎಷ್ಟೊಂದು ಸಲ ಕೇಳಿದ್ರೆ ಅಂದರೆ ಆಲ್ಮೋಸ್ಟ್ ಎಲ್ಲ ಥರ PC, PS ಅದರಲ್ಲೂ ಕೂಡ ಕೇಳಿದ್ದಾರೆ. ಸೊ ಸದಸ್ಯತ್ವ ಸ್ಥಾನ ಖಾಲಿಯಾದಾಗ ಚುನಾವಣೆಯನ್ನು ಯಾವಾಗ ನಡೆಸಬೇಕು ಅಂತ ಕೇಳಿದರೆ, ಸೊ ಇದು 6 ತಿಂಗಳ ಒಳಗಾಗಿ ಹೊಸ ಚುನಾವಣೆಯನ್ನು ಮಾಡಲೇಬೇಕು. ಸೊ 6 ತಿಂಗಳು ಒಳಗಾಗಿ ಈ ಒಂದು ಹೊಸ ಚುನಾವಣೆಯನ್ನು ಮಾಡಲೇಬೇಕು ಅಂತ ಈ ಒಂದು ಪ್ರಕರಣ 25 ಹೇಳ್ತದೆ. ಸೊ ದಯವಿಟ್ಟು ಪ್ರಕರಣಗಳನ್ನು ನೆನ್ಪಿಟ್ಕೊಳ್ಳಿ. ಯಾಕೆಂದರೆ ಮೊದಲೇನು ಕೇಳ್ತಾಯಿದ್ರು ಅಂದರೆ ಚುನಾವಣೆಯನ್ನು ಎಷ್ಟು ತಿಂಗಳ ಒಳಗಾಗಿ ಮಾಡಬೇಕು, ಅಂದರೆ ಖಾಲಿಯಾದ ಚುನಾವಣೆಯನ್ನು ಎಷ್ಟು ತಿಂಗಳೊಳಗಾಗಿ ಮಾಡಬೇಕು ಹಂಗೆ ಕೇಳ್ತಾಯಿದ್ರು ಮೊದಲು ಕ್ವಶನ್. ಈಗ ಹೆಂಗೆ ಕೇಳ್ತಾರೆ ಅಂದರೆ 6 ತಿಂಗಳಿಗಾಗಿ ಹೊಸ ಚುನಾವಣೆಯನ್ನು ಮಾಡಬೇಕಾದ ಪ್ರಕರಣ ಯಾವುದು ಅಂತ ಕೇಳ್ತಾರೆ. ಸೊ ದಯವಿಟ್ಟು ಈಗ ಕ್ವಶನ್ ಟ್ವಿಸ್ಟ್ ಆಗಿರೋದ್ರಿಂದ ಈ ಥರ ಕೇಳ್ತಾರೆ. ಸೊ ಪ್ರಕರಣ ಎಷ್ಟು ಅಂತ ಕೇಳಿದಾಗ ನಿಮಗೆ ಕನ್ಫ್ಯೂಷನ್ ಆಗ್ಬಾರ್ದು, 25 ಅಂತ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟು ಪ್ರಕರಣ 26 ಏನು ಹೇಳ್ತದೆ ಅಂತ ನೋಡ್ತಾ ಹೋದಾದರೆ, ಮತದಾನ ಕೇಂದ್ರದಲ್ಲಿ ಮತ್ತು ಅದರ ಸಮೀಪದಲ್ಲಿ ಚುನಾವಣಾ ಪ್ರಚಾರ ನಿಷೇಧ ಅಂತ ಹೇಳ್ತಾರೆ. ಸೊ ಅಂದರೆ ಇಲ್ಲಿ ಪ್ರಕರಣ 26 ಏನು ಹೇಳ್ತದೆ ಅಂತ ಬಂದರೆ, ಮತದಾನ ಕೇಂದ್ರದಲ್ಲಿ ಮತ್ತು ಅದರ ಸಮೀಪದಲ್ಲಿ ಚುನಾವಣಾ ಪ್ರಚಾರ ಏನಾದರೂ ನಿಷೇಧ ಆದರೆ ಏನು ಮಾಡ್ಬೋದು ಅಂದರೆ 100 ಮೀಟ್ರ್ ಒಳಗೆ ಚುನಾವಣಾ ಪ್ರಚಾರ ಮಾಡುವಂತಿಲ್ಲ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವುದೇ ರೀತಿಯ ಪ್ರಚಾರ ಮಾಡುವಂತಿಲ್ಲ. ಎಷ್ಟು ಮೀಟ್ರು? 100 ಮೀಟ್ರು ಒಳಗೆ ಚುನಾವಣೆ ಪ್ರಚಾರ ಮಾಡುವಂತಿಲ್ಲ. ಸೊ ಇದ್ರ ಬಗ್ಗೆ ಹೇಳುವಂಥದ್ದು ಯಾವುದು ಅಂದರೆ ಪ್ರಕರಣ 25 ಏನು ಹೇಳ್ತದೆ, ಮತದಾನ ಕೇಂದ್ರದಲ್ಲಿ ಮತ್ತು ಅದರ ಸಮೀಪದಲ್ಲಿ ಚುನಾವಣಾ ಪ್ರಚಾರ ನಿಷೇಧ, ಅಂದರೆ ಪ್ರಚಾರಣೆ ಮಾಡೋಂಗೇ ಇಲ್ಲ, ಸ್ಟ್ರೈಕ್ ಗೀಕ್ ಅಂತ ಏನು ಮಾಡೋಂಗಿಲ್ಲ. ಸೊ ಇದ್ರ ಪ್ರಕರಣ ಯಾವುದು ಅಂದರೆ 26. ನೆಕ್ಸ್ಟ್ 29 ಏನು ಹೇಳ್ತದೆ, ಮತದಾನದ ರಹಸ್ಯವನ್ನು ಕಾಪಾಡುವುದು. ಸೊ ವೆರಿ ಇಂಪಾರ್ಟೆಂಟ್, ಮತದಾನದ ರಹಸ್ಯವನ್ನು ಕಾಪಾಡುವುದು ಅಂದರೆ ಎಷ್ಟೊಂದು ಜನ ಮತದಾನ ನೀಡಿರ್ತಾರೆ, ಆ ರಿಸಲ್ಟ್ ಡೇಟ್ ಬರೋ ಗಂಟನೂ ಇದು ಎಲ್ಲಿಗೂ ಲೀಕ್ ಆಗಬಾರ್ದು. ಸೊ ಯಾವುದೇ ರೀತಿಯ ಒಂದು ಕೈ ತಪ್ಪು ಹೋಗ್ಬಾರ್ದು, ಅಂದರೆ ಎಕ್ಸಾಂಪಲ್ ಸ್ಕ್ಯಾಮ್ ಗೀಮ್ ಅಂತ ಏನು ನಡೀತಾ ಆ ಥರ ಆಗಬಾರ್ದು. ಸೊ ಇದು ರಹಸ್ಯವನ್ನು ಕಾಪಾಡುವುದು ಅಂತ ಹೇಳ್ತದೆ. ಯಾವುದು ಪ್ರಕರಣ 29 ಅಂದರೆ ಚುನಾವಣೆ ಮತಗಳನ್ನು ಎಣಿಸುವಾಗ ಅಥವಾ ಚುನಾವಣೆ ನಡೆಯುವಾಗ ಗೌಪ್ಯತೆ ಕಾಪಾಡದೆ ಬಹಿರಂಗಪಡಿಸಿದರೆ ಆ ವ್ಯಕ್ತಿಗೆ ಪ್ರಕರಣ 21ರ ಅಡಿಯಲ್ಲಿ 3 ತಿಂಗಳ ಸೆರೆವಾಸ, ಅಂದರೆ ಜೈಲ್ ಅಂತ ಏನು ಹೇಳ್ತೀವಿ ಅದು, ಅಥವಾ ದಂಡ ಎರಡನ್ನೂ ಕೂಡ ವಿಧಿಸಬಹುದು. ಅಂದರೆ ಯಾರೆಲ್ಲ ಈ ಒಂದು ಸ್ಕ್ಯಾಮ್ ಅಥವಾ ದುಡ್ಡು ಅಂತ ಏನು ಹೇಳ್ತೀವಿ, ಸೊ ಅಂತ್ಯದಕ್ಕೆಲ್ಲ ಒಳಗಾಗಿ ರಿಸಲ್ಟ್ ಬರೋಕ್ಕೆ ಮುಂಚೆನೇ ಅವ್ರಿಗೆ ಹೇಳೋದು ಅಥವಾ ಮತದಾನವನ್ನು ಹಾಕೋದನ್ನ ಇವರು ಏನಾದರೂ ಒಂದು ವೆಬ್ಸೈಟ್ ಅಥವಾ ಏನಾದರೂ ಒಂದು ಬಳಸಿ ಅವರು ಚೆಕ್ ಮಾಡಿಕೊಂಡು ಅಲ್ಲಲ್ಲೇ ನೋಡೋದು, ಇವೆಲ್ಲ ಮಾಡೋದ್ರಿಂದ ಇದು ಬಹಿರಂಗ ಅಂತಲೇ ಹೇಳ್ತಾ ಹೋಗ್ತೀವಿ. ಯಾಕೆಂದರೆ ಇಲ್ಲಿ ಎಲ್ಲ ಕೂಡ ಗೌಪ್ಯತೆಯಿಂದ ನಡಿಬೇಕು ಮತ್ತು ಇದು ಟ್ರಾನ್ಸ್ಪರೆನ್ಸಿ ಅಂತ ಹೇಳ್ತೀವಿ. ಸೊ ಪಾರದರ್ಶಕತೆಯನ್ನು ಒಳಗೊಂಡಿರಬೇಕು. ಪ್ರಕರಣ 21 ಏನು ಹೇಳ್ತದೆ ಅಂದರೆ ಮತದಾನದ ರಹಸ್ಯವನ್ನು ಕಾಪಾಡುವುದು. ನೆಕ್ಸ್ಟು ಪ್ರಕರಣ 31A ಏನು ಹೇಳ್ತದೆ ಅಂತ ಬಂದರೆ ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ. ಸೊ ವೆರಿ ಇಂಪಾರ್ಟೆಂಟ್ ಇದು. 31A ಏನು ಹೇಳ್ತದೆ ಅಂದರೆ ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ. ಅಂದರೆ ಮತಗಟ್ಟೆಯನ್ನು ಸಾಮಾನ್ಯ ಪ್ರಜೆ ವಶಪಡಿಸಿಕೊಂಡರೆ 6 ತಿಂಗಳಿಂದ 2 ವರ್ಷಗಳವರೆಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಅಂದರೆ ಏನು ಹೇಳ್ತಾ ಇದ್ದಾರೆ ಅಂದರೆ ಮತಗಟ್ಟೆ ಅಂತ ಏನಿರುತ್ತೆ, ಸೊ ಅದನ್ನು ಸಾಮಾನ್ಯ ಪ್ರಜೆ ಒಬ್ಬರು ಇರ್ತಾರೆ. ಸೊ ಆ ಪ್ರಜೆಯವರು ಏನಾದರೂ ವಶಪಡಿಸಿಕೊಂಡ್ರೆ ಅವ್ರಿಗೆ ಎಷ್ಟು ವರ್ಷ ಜೈಲು ಶಿಕ್ಷೆ ಇರುತ್ತೆ ಅಂದರೆ 6 ತಿಂಗಳಿಂದ 2 ವರ್ಷದವರೆಗೆ ಅವರಿಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಇದು ಇದ್ರ ಬಗ್ಗೆ ಹೇಳುವಂಥದ್ದು ಯಾವುದು ಅಂದರೆ 31A. So ಮತ್ತು ಮತಗಟ್ಟೆಯನ್ನು ಸರ್ಕಾರಿ ಅಧಿಕಾರಿ ವೃಂದದವರು ವಶಪಡಿಸಿಕೊಂಡರೆ 1ರಿಂದ 3 ವರ್ಷಗಳವರೆಗೆ ಶಿಕ್ಷೆ ವಿಧಿಸಲಾಗುತ್ತೆ. ಸೊ ಸಾಮಾನ್ಯ ಜನ ಅಂತ ಬಂದರೆ 6 ತಿಂಗಳಿಂದ 2 ವರ್ಷಗಳ ತನಕ. ಅದೇ ಯಾವುದಾದ್ರೂ ಅಧಿಕಾರಿ ವಶಪಡಿಸಿಕೊಂಡರೆ 1ರಿಂದ 3 ವರ್ಷ ಅವ್ರಿಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಸೊ ಯಾಕೆಂದರೆ ಇದು ಕೂಡ ನೆನ್ಪಿಟ್ಕೊಳ್ಳಿ, ತಿಂಗಳು ವರ್ಷಗಳು ಕೂಡ ವೆರಿ ಇಂಪಾರ್ಟೆಂಟ್. ಸಾಮಾನ್ಯ ಪ್ರಜೆ ಆಗಿದ್ದರೆ 6 ತಿಂಗಳಿಂದ 2 ವರ್ಷದವರೆಗೆ, ಅದೇ ಅಧಿಕಾರಿ ಆಗಿದ್ದರೆ 1ರಿಂದ 3 ವರ್ಷದವರೆಗೆ ಈ ಒಂದು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಇದ್ರ ಬಗ್ಗೆ ಹೇಳುವಂಥದ್ದು ಯಾವುದು ಅಂದರೆ 31A, ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ. ಸೊ 31A. Next ಪ್ರಕರಣ 43. ಪ್ರಕರಣ 43 ಏನಂತಂದರೆ ಸದಸ್ಯರ ರಾಜೀನಾಮೆ. ಸದಸ್ಯರ ರಾಜೀನಾಮೆ ನೀಡೋದ್ರ ಬಗ್ಗೆ ಈ ಒಂದು 43 ಪ್ರಕರಣ ಹೇಳ್ತಾ ಹೋಗ್ತದೆ. ಏನು ಹಂಗಂದ್ರೆ ಸದಸ್ಯರು ಸ್ವಸಹಿ ಸಮೇತ ಅಧ್ಯಕ್ಷನಿಗೆ ರಾಜೀನಾಮೆ ನೀಡುವುದು. ಸೊ ಅವರೇ ಖುದ್ದಾಗಿ ತಮ್ಮ ಸಹಿಯನ್ನು ನೀಡುವ ಮುಖಾಂತರ ರಾಜೀನಾಮೆಯನ್ನು ಅಧ್ಯಕ್ಷರಿಗೆ ನೀಡುವುದು. ಸೊ ಅಧ್ಯಕ್ಷನ ಹುದ್ದೆ ಖಾಲಿಯಾದಾಗ ಉಪಾಧ್ಯಕ್ಷನಿಗೆ ನೀಡಬೇಕು. ಸೊ ನೋಡಿ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟು. ಅಧ್ಯಕ್ಷನ ಹುದ್ದೆ ಖಾಲಿಯಾದಾಗ ಆ ಹುದ್ದೆ ನೆಕ್ಸ್ಟು ಹೊಸ ಚುನಾವಣೆ ನಡೀ ತನಕ ಯಾರು ನಿಭಾಯಿಸ್ತಾ ಹೋಗಬೇಕು ಅಂದರೆ ಉಪಾಧ್ಯಕ್ಷರು ಅಂತ ಯಾರು ಇರ್ತಾರೆ. ಸೊ ಈ ಒಂದು ಉಪಾಧ್ಯಕ್ಷರು ಅಂತ ಯಾರು ಇರ್ತಾರೆ ಅವ್ರಿಗೆ ಅಧಿಕಾರವನ್ನು ನೀಡಲೇಬೇಕು. ಸೊ ನೆಕ್ಸ್ಟು ತಾನು ನೀಡಿದ ರಾಜೀನಾಮೆಯನ್ನು ಹಿಂಪಡೆಯಲು ಗರಿಷ್ಠ 15 ದಿನಗಳು ಅವಕಾಶ ನೀಡಲಾಗುತ್ತದೆ. ಅಂದರೆ ಯಾವುದೋ ಒಂದು ಮನಸ್ಥಿತಿ ಇಟ್ಕೊಂಡು ರಾಜೀನಾಮೆಯನ್ನು ನೀಡ್ಬಿಟ್ಟಿರ್ತಾರೆ. ಬಟ್ ರಾಜೀನಾಮೆ ನೀಡಾದಮೇಲೆ ನಾನು ಈ ಥರ ಮಾಡಬಾರ್ದಾಯ್ತು, ನಾನು ಅಧಿಕಾರದಲ್ಲಿ ಇದ್ದಿರ ಇನ್ನೂ ಏನೇ ಅಂತ ಮನಸ್ತಾಪ ಬಂದಾಗ ಸೊ ಅವ್ರಿಗೆ ಹಿಂಪಡೆಯಲು ಅವಕಾಶ ಇದೆ. ಬಟ್ ಯಾವಾಗ 15 ದಿನಗಳ ತನಕ ಅವರು ಸುಮ್ಮನೆ ಇರಬೇಕು. ಸೊ 15 ದಿನಗಳ ಆದಮೇಲೆ ಅವ್ರು ಏನು ರಾಜೀನಾಮೆ ನೀಡ್ತಾರೆ ಆವಾಗ ಅವ್ರು ತಿರ್ಗಿ ವಾಪಸ್ ಅಧಿಕಾರಕ್ಕೆ ಬರ್ಬೋದು. ಸೊ ನೋಡಿ ಫ್ರೆಂಡ್ಸ್, ಈ ಒಂದು ಆಪ್ಷನ್ ಕೊಡಬಾರ್ದಾಯ್ತು ನನ್ನ ಪ್ರಕಾರ.
ಸೊ ನೆಕ್ಸ್ಟು ಗ್ರಾಮ ಪಂಚಾಯಿತಿಯ ಸದಸ್ಯನ ರಾಜೀನಾಮೆ ವಿಷಯವನ್ನು ಅಧ್ಯಕ್ಷನು ಮುಂದಿನ ಗ್ರಾಮ ಸಭೆಯಲ್ಲಿ ಬಹಿರಂಗಪಡಿಸಬೇಕು. ಸೊ ಅವ್ರೇನಾದರೂ ರಾಜೀನಾಮೆ ನೀಡಿದರೆ ಆ ವಿಷಯವನ್ನು ಗ್ರಾಮ ಸಭೆಯಲ್ಲಿ ಬಹಿರಂಗವಾಗಿ ಒಂದು ವಿಷಯವನ್ನು ಎಲ್ಲರೂ ತಿಳಿಸ್ಬೇಕು ಅಂತ ಹೇಳಿದರು. ಸೊ ನೆಕ್ಸ್ಟು ಪ್ರಕರಣ 44 ಏನು ಹೇಳ್ತದೆ ಅಂತ ಬಂದರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ. ಸೊ ಚುನಾವಣೆ ಬಗ್ಗೆ ಹೇಳುವಂಥ ಒಂದು ಪ್ರಕರಣ ಯಾವುದು ಅಂತ ಬಂದರೆ 44 ಅಂತ ಹೇಳ್ತೀವಿ. ಸೊ ಇದರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಎರಡು ಚುನಾವಣೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಸೊ ಪಂಚಾಯಿತಿ ಚುನಾವಣೆ ಫಲಿತಾಂಶ ಪ್ರಕಟವಾದ ದಿನಾಂಕದಿಂದ ಒಂದು ತಿಂಗಳೊಳಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಯನ್ನು ಮಾಡಲಾಗುತ್ತದೆ. ಸೊ ಒಂದು ತಿಂಗಳೊಳಗೆ ಅಧ್ಯಕ್ಷ ಯಾರಾಗಿರಬೇಕು ಮತ್ತು ಉಪಾಧ್ಯಕ್ಷ ಯಾರಾಗಿರಬೇಕು ಅಂತ ಒಂದು ಆಯ್ಕೆ ಮಾಡಿರ್ತಾರೆ. ಸೊ ಇದ್ರ ಬಗ್ಗೆ ಹೇಳುವಂಥ ಪ್ರಕರಣ ಯಾವುದು ಅಂದ್ರೆ ಬಂದರೆ 44. ನೆಕ್ಸ್ಟು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವಂಥ ರೀತಿ ಯಾವ ಥರ ಇರ್ತದೆ ಅಂತ ಬಂದರೆ ರಾಜ್ಯ ಸರ್ಕಾರ ಪ್ರತಿ 5 ವರ್ಷಕ್ಕೊಮ್ಮೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮೀಸಲಾತಿಯನ್ನು ಪರಿಷ್ಕರಣೆ ಮಾಡ್ತಾ ಹೋಗ್ತದೆ. ಇದರ ಅನುಸಾರ SC ST ಜನಾಂಗದವರನ್ನು ರಾಜ್ಯದ ಜನಸಂಖ್ಯೆ ಅನುಗುಣವಾಗಿ ಮೀಸಲಿದ್ದಾರೆ. ಅಂದರೆ ಪ್ರವರ್ಗ 1, ಪ್ರವರ್ಗ ಬಿನಿಂದ 1/3% ಮೀಸಲಾತಿ ಇರಿಸಲಾಗಿರ್ತಕ್ಕಂಥದ್ದು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ವೆರಿ ಇಂಪಾರ್ಟೆಂಟು, ಮೀಸಲಾತಿ ಎಷ್ಟಿರ್ತದೆ ಅಂದರೆ 1/3. ಸೊ 1/3 ಮೀಸಲಾತಿ ಇರ್ತದೆ. ಯಾರಿಗೆ? ಪ್ರವರ್ಗ 1 ಅಥವಾ ಪ್ರವರ್ಗ ಎ, ಪ್ರವರ್ಗ ಬಿ ಅವ್ರಿಗೆ ಶೇಕಡ ಮೀಸಲಾತಿ ಎಷ್ಟಿರ್ತದೆ ಅಂತ ಬಂದರೆ 1/3, 1/3. ಸೊ ಅವ್ರಿಗೆ ಮೀಸಲಾತಿ ಇರಿಸಲಾಗುತ್ತದೆ. ಅಂದರೆ ಯಾವ ರೀತಿ ಅಂದರೆ ಪ್ರವರ್ಗ ಎ ಅವ್ರಿಗೆ 80% ಇದ್ದರೆ ಪ್ರವರ್ಗ ಬಿ ಅವ್ರಿಗೆ 20% ಮೀಸಲಾತಿಯನ್ನು ಒಳಗೊಂಡಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಪ್ರಕರಣ 48 ಏನು ಹೇಳ್ತದೆ? ಸೊ ಈಗ ನಾವು ಏನು ನೋಡ್ದೋ ಇದು ಮೀಸಲಾತಿ ಬಗ್ಗೆ. ಸೊ ಇದು 44, ಪ್ರಕರಣ 44 ತಿಳಿಸ್ತಾ ಹೋಗೋದು ಅವರ ಆಯ್ಕೆಗಳು ಮತ್ತು ಅವರ ಒಂದು ಮೀಸಲಾತಿ ಬಗ್ಗೆ ತಿಳಿಸುವಂಥ ಪ್ರಕರಣ ಯಾವುದು ಅಂತ ಬಂದರೆ 44 ಅಂತ ಹೇಳ್ತಾ ಹೋಗ್ತೀವಿ. ಸೊ ನೆಕ್ಸ್ಟು ಪ್ರಕರಣ 48 ಅಂದರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ರಾಜೀನಾಮೆ ಅಥವಾ ತೆಗೆದು ಹಾಕುವಿಕೆ. ಸೊ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅವ್ರನ್ನ ರಾಜೀನಾಮೆ ನೀಡುವುದು ಅಥವಾ ಅವ್ರನ್ನ ತೆಗೆದು ಎಸೆಯುವುದು. ಸೊ ಇದು ಯಾವ ಒಂದು ಪ್ರಕರಣ ಅಂತ ಬಂದರೆ 48. ಸೊ ಉಪಾಧ್ಯಕ್ಷನು ತನ್ನ ರಾಜೀನಾಮೆ ಪತ್ರವನ್ನು ತನ್ನ ಸಹಿ ಸಮೇತ ಅಧ್ಯಕ್ಷನಿಗೆ ನೀಡಬೇಕು. ಉಪಾಧ್ಯಕ್ಷರು ರಾಜೀನಾಮೆ ಪತ್ರವನ್ನು ಯಾರಿಗೆ ನೀಡಬೇಕು ಅಂತ ಬಂದರೆ ಆ ಒಂದು ಅಧ್ಯಕ್ಷರಿಗೆ ನೀಡಬೇಕು. ಅದೇ ಉಪಾಧ್ಯಕ್ಷರು ತನ್ನ ರಾಜೀನಾಮೆಯನ್ನು ಅಧ್ಯಕ್ಷನ ಹುದ್ದೆ ಖಾಲಿ ಇದ್ದ ಸಮಯದಲ್ಲಿ ಆ ಪಂಚಾಯಿತಿ ವ್ಯಾಪ್ತಿಯ ಅಸಿಸ್ಟೆಂಟ್ ಕಮಿಷನರ್ ಅಂತ ಏನು ಹೇಳ್ತಾರೆ, ಕಂದಾಯ ಉಪ ವಿಭಾಗಾಧಿಕಾರಿ ಅಂತ ಏನು ಹೇಳ್ತೀವಿ, ಸೊ ಅವ್ರಿಗೆ ನೀಡಬೇಕು. ಅಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎಕ್ಸಾಂಪಲ್ ಅಧ್ಯಕ್ಷ ಅಂತ ಏನು ಇರ್ತಾರೆ ಅವ್ರ ಹುದ್ದೆ ಖಾಲಿ ಇರ್ತದೆ. ಈಗ ಉಪಾಧ್ಯಕ್ಷರು ಏನು ಮಾಡಬೇಕು, ರಾಜೀನಾಮೆ ನೀಡ್ಬಿಡ್ತಾರೆ. ಆಗ ಅಧ್ಯಕ್ಷರು ಇದ್ದಿದ್ರೆ ಅವ್ರು ಕೊಡಬೇಕಾಯ್ತು, ಬಟ್ ಅಧ್ಯಕ್ಷರು ಹುದ್ದೆ ಖಾಲಿ ಇರೋದ್ ಕಾರಣ ಅಲ್ಲಿ ಯಾರೂ ಇರಲ್ಲ. ಸೊ ಆಗ ಉಪಾಧ್ಯಕ್ಷರು ಯಾರಿಗೆ ನೀಡಬೇಕು ಅಂತ ಬಂದರೆ ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅಂದರೆ ಕಂದಾಯ ಉಪಾಧಿಕಾರಿ ಅಂತ ಯಾರು ಇರ್ತಾರೆ ಅವ್ರಿಗೆ ನೀಡಬೇಕಾಗುತ್ತೆ. ಸೊ ಅಧ್ಯಕ್ಷರಿದ್ದರೆ ಅಧ್ಯಕ್ಷರಿಗೆ ರಾಜೀನಾಮೆ ನೀಡಬೇಕು, ಬಟ್ ಅಧ್ಯಕ್ಷರು ಇಲ್ಲ ಅಂತ ಬಂದರೆ ಅಸಿಸ್ಟೆಂಟ್ ಕಮಿಷನರ್ ಅಂತ ಯಾರು ಇರ್ತಾರೆ ಅವ್ರಿಗೆ ಈ ಒಂದು ರಾಜೀನಾಮೆಯನ್ನು ನೀಡಬೇಕಾಗುತ್ತೆ.
ಸೊ ಇದು ಎಷ್ಟೊಂದು ಸಲ ಆಪ್ಷನಲ್ಲಿ ಕೇಳಿದ್ದಾನೆ. ಅಧ್ಯಕ್ಷರು ಅಂತಿದ್ರೆ ಅಧ್ಯಕ್ಷರು ಆಪ್ಷನಲ್ಲಿ, ಅಕಸ್ಮಾತ್ ಅಧ್ಯಕ್ಷ ಇಲ್ಲ ಅಂತ ಬಂದರೆ ಅಸಿಸ್ಟೆಂಟ್ ಕಮಿಷನರ್ ಅಂತ ಆಪ್ಷನ್ ಇಟ್ಟಿರ್ತಾರೆ. ಸೊ ಉಪಾಧ್ಯಕ್ಷರು ಅವರ ರಾಜ್ಯದ ರಾಜೀನಾಮೆಯನ್ನು ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ನೀಡಬೇಕಾಗುತ್ತೆ. ಸೊ ನೆಕ್ಸ್ಟು ಅಧ್ಯಕ್ಷ ಒಂದು ವೇಳೆ ರಾಜೀನಾಮೆ ಕೊಡಲು ಇಚ್ಛಿಸಿದರೆ ತನ್ನ ರಾಜೀನಾಮೆಯನ್ನು ಆ ಪಂಚಾಯಿತಿ ವ್ಯಾಪ್ತಿಯ ಅಸಿಸ್ಟೆಂಟ್ ಕಮಿಷನರ್ ಅವರು ಕೂಡ ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ರಾಜೀನಾಮೆ ನೀಡಬೇಕು. ಮತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ತಮ್ಮ ರಾಜೀನಾಮೆಯನ್ನು ಹಿಂಪಡೆಯಲು ಇರುವ ಕಾಲಾವಕಾಶ 10 ದಿನಗಳು. ಅಂದರೆ ಅವರೇನು ರಾಜೀನಾಮೆಯನ್ನು ಹಿಂಪಡಿಬೇಕು ಅಂತ ಬಂದರೆ 10 ದಿನಗಳ ಕಾಲ ಅವರು ಸಮಯವನ್ನು ನೀಡಬೇಕಾಗುತ್ತೆ. ಸೊ ನೆಕ್ಸ್ಟು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ತೆಗೆದು ಹಾಕುವ ಅಧಿಕಾರ ಈ ಸರ್ಕಾರ ರಚಿಸಿರುವ ಅಧಿಕೃತ ಪ್ರಾಧಿಕಾರಕ್ಕೆ ನೀಡಲಾಗಿರ್ತಕ್ಕಂಥದ್ದು. ಅಂದರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ತೆಗೆದು ಹಾಕುವ ಒಂದು ಅಧಿಕಾರ ಯಾರಿಗಿರ್ತದೆ ಅಂತ ಬಂದರೆ ಈ ಒಂದು ಸರ್ಕಾರ ರಚಿಸಿರ್ತಕ್ಕಂಥ ಅಧಿಕೃತ ಪ್ರಾಧಿಕಾರಕ್ಕೆ ನೀಡಲಾಗಿರ್ತಕ್ಕಂಥ, ಅಂದರೆ ಸರ್ಕಾರನೇ ಒಂದು ಪ್ರಾಧಿಕಾರಕ್ಕೆ ಒಂದು ಅಧಿಕಾರ ನೀಡಿರ್ತದೆ. ಸೊ ಅವ್ರಿಗೆ ಈ ಒಂದು ತೆಗೆದುಹಾಕುವ ಅಧಿಕಾರ ಒಳಗೊಂಡಿರ್ತಕ್ಕಂಥದ್ದು. ಸೊ ಇದು ಯಾವ ಒಂದು ಪ್ರಾಧಿಕಾರ ಅಂತ ಬಂದರೆ, ಈ ಒಂದು ಯಾವ ಒಂದು ಪ್ರಕರಣ ಅಂತ ಬಂದರೆ ಇದು 48 ಅಂತ ಹೇಳ್ತೀವಿ. ಸೊ 48ನೇ ಪ್ರಕಾರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ರಾಜೀನಾಮೆಯನ್ನು ಈಸ್ಕೊಳ್ಳುವ, ಅಂದರೆ ತೆಗೆದುಕೊಳ್ಳುವ ಅಥವಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಈ ಒಂದು ಹುದ್ದೆಯನ್ನು ತೆಗೆದುಹಾಕುವ ಹಕ್ಕು ಒಳಗೊಂಡಿರ್ತಕ್ಕಂಥದ್ದು 48ನೇ ಪ್ರಕರಣ ಅಂತ ಹೇಳ್ತಿರ್ತೀವಿ. ಸೊ ನೆಕ್ಸ್ಟು 52ನೇ ಪ್ರಕರಣ ಏನು ಹೇಳ್ತಾರೆ, ಗ್ರಾಮ ಪಂಚಾಯಿತಿಯ ಇತರೆ ಸಭೆಗಳು, ಅಂದರೆ ಒಟ್ಟು ಎಷ್ಟು ಸಭೆಗಳು ಅಂತ ಕೇಳ್ತಾ ಹೋಗ್ತಾರೆ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟ್. 3 ಸಭೆಗಳು ಇರ್ತಕ್ಕಂಥದ್ದು. ಸೊ ಅದರಲ್ಲಿ ಸಾಮಾನ್ಯ ಸಭೆ, ವಿಶೇಷ ಸಭೆ ಮತ್ತು ತುರ್ತು ಸಭೆ. ಇದ್ರ ಬಗ್ಗೆ ಹೇಳುವಂಥ ಪ್ರಕರಣ ಯಾವುದು ಅಂತ ಬಂದರೆ 52ನೇ ಪ್ರಕರಣ. ಸೊ ಎಷ್ಟು ಸಭೆಗಳು ಅಂತ ಬಂದರೆ 3 ಸಭೆ. ಕೆಲವೊಬ್ರು ಹೇಳ್ಬಿಡ್ತಾರೆ ನಗರಸಭೆ, ಅದು ಬೇರೆ ಇರುತ್ತೆ, ಬಟ್ ಇದು ಗ್ರಾಮ ಪಂಚಾಯಿತಿಯ ಇತರ ಸಭೆಗಳು ಅಂತ ಬಂದರೆ 52ನೇ ಪ್ರಕರಣ ತಿಳಿಸುವಂಥದ್ದು 3 ಸಭೆಗಳು. ಅದು ಸಾಮಾನ್ಯ, ವಿಶೇಷ, ತುರ್ತು ಸಭೆ ಅಂತ ಹೇಳ್ತೀವಿ. ಸಾಮಾನ್ಯ ಸಭೆ ಅಂದ್ರೆ ಏನು? ಸೊ ಪಂಚಾಯಿತಿ ರಚನೆಯಾದ ಪ್ರತಿ ತಿಂಗಳಿಗೊಮ್ಮೆ ಒಂದು ನಿರ್ದಿಷ್ಟ ಉದ್ದೇಶಕ್ಕೆ ಸಾಮಾನ್ಯ ಸಭೆಯನ್ನು ಅಧ್ಯಕ್ಷರು ಕರೆಯಬೇಕು. ಅಂದರೆ ಎಕ್ಸಾಂಪಲ್, ಅವ್ರೇನಾದರೂ ಒಂದು ಅಧ್ಯಕ್ಷರಾಗಿ ಗೆದ್ದಾಗ, ಎಲೆಕ್ಷನಲ್ಲಿ ಗೆದ್ದಾಗ ಅವರ ಉದ್ದೇಶ ಏನಿದೆ, ಅಭಿವೃದ್ಧಿ ಏನು ಮಾಡಬೇಕು, ಏನು ಯಾವ ಥರ ಮಾಡಬೇಕು ಅನ್ನೋದನ್ನ ಒಂದು ತಿಂಗಳು ಒಳಗಾಗಿ ಅವರು ಈ ಒಂದು ಸಭೆಯನ್ನು ನಡೆಸಬೇಕು. ನೆಕ್ಸ್ಟು ಕರೆಯುವ 7 ದಿನಗಳ ಮೊದಲು ಎಲ್ಲ ಸದಸ್ಯರಿಗೆ ನೋಟಿಸ್ ನೀಡಬೇಕು ಹಾಗೂ ಆ ನೋಟಿಸನ್ನು ಗ್ರಾಮ ಪಂಚಾಯಿತಿಯ ನೋಟಿಸ್ ಬೋರ್ಡ್ನಲ್ಲಿ ಲಗತ್ತಿಸಿರಬೇಕು, ಅಂದರೆ ಅಥವಾ ಪ್ರಕಟಿಸಿರಬೇಕು. ಅಂದರೆ ಅವ್ರೇನು ಮೀಟಿಂಗ್ ಮಾಡ್ತಾರೆ ಫಸ್ಟ್ ಮೀಟಿಂಗ್ ಅಂತ, ಸೊ ಆ ಒಂದು ಮೀಟಿಂಗು ಎಲ್ಲರಿಗೂ ತಲುಪಿರಬೇಕು ಮತ್ತು ನೋಟಿಸ್ ಬೋರ್ಡಲ್ಲಿ ಆ ಒಂದು ಮೀಟಿಂಗ್ ಬಗ್ಗೆ ಇನ್ಫಾರ್ಮೇಷನ್ ಹಾಕಿರಬೇಕು. ಸೊ ಒಟ್ಟಿನಲ್ಲಿ ಏನಂದರೆ ಸಾಮಾನ್ಯ ಸಭೆ ಅಂದರೆ ಏನಪ್ಪ ಅಂತ ಬಂದರೆ ಪಂಚಾಯಿತಿ ರಚನೆಯಾದ ಪ್ರತಿ ತಿಂಗಳಿಗೊಮ್ಮೆ ಒಂದು ನಿರ್ದಿಷ್ಟ ಉದ್ದೇಶಕ್ಕೆ ಸಾಮಾನ್ಯ ಸಭೆಯನ್ನು ಅಧ್ಯಕ್ಷರು ಕರೆಯಬೇಕಾಗಿರ್ತದೆ. ವಿಶೇಷ ಸಭೆ ಅಂದ್ರೇನು? 1/3% ಅಂದರೆ 1/3 ಸಾಮಾನ್ಯ ಸಭೆಗೆ ಹಾಜರಾದ ಸದಸ್ಯರನ್ನು ಲಿಖಿತ ರೂಪದ ಮೂಲಕ ವಿಶೇಷ ಸಭೆ ಬೇಕೆಂದು ಪ್ರಸ್ತಾಪಿಸಿದರೆ ಅಧ್ಯಕ್ಷನು ವ್ಯಾಪಿಸಿದ 15 ದಿನಗಳೊಳಗಾಗಿ ಈ ಒಂದು ವಿಶೇಷ ಸಭೆಯನ್ನು ಕರೆಯಲಾಗ್ತದೆ. ಅಂದರೆ ಯಾರೆಲ್ಲ ಸಾಮಾನ್ಯ ಸಭೆಗೆ ಒಳಗೊಂಡಿರ್ತಕ್ಕಂಥದ್ದು ಮತ್ತು ಅವ್ರಿಗೇನು ಡೌಟ್ ಇದ್ದು ಏನಾದರೂ ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡಬೇಕು ಅಂತ ಬಂದರೆ ಅವ್ರಿಗೆ ಅಧ್ಯಕ್ಷರು ಮನವಿ ಮಾಡಿಕೊಂಡು ಅಧ್ಯಕ್ಷರು ಏನು ಮಾಡ್ತಾರೆ, ಆಗ ವಿಶೇಷ ಸಭೆ ಅಂತ 15 ದಿನ ಒಳಗಾಗಿ ಈ ಒಂದು ವಿಶೇಷ ಸಭೆಯನ್ನು ಕರೀತಾ ಹೋಗ್ತಾರೆ.
ನೆಕ್ಸ್ಟು ತುರ್ತು ಸಭೆ ಅಂತ ಬಂದರೆ ಕೆಲವು ತುರ್ತು ಸಂದರ್ಭಗಳಲ್ಲಿ ಅಧ್ಯಕ್ಷನು 24 ಗಂಟೆಯ ಒಳಗಡೆ ತುರ್ತು ಸಭೆಯನ್ನು ಕರೆಯಬೇಕಾಗಿರುತ್ತೆ. ಉದಾಹರಣೆ ಅಂತ ಬಂದರೆ ಬೆಂಕಿಯ ಅನಾಹುತ, ಮಳೆಯಿಂದ ಹಾನಿಯಾಗಿರ್ತಕ್ಕಂಥದ್ದು ಮತ್ತು ಪ್ರಕೃತಿ ವಿಕೋಪ. ಸೊ ಇದರಿಂದ ಅವರು ಏನಾದರೂ ಒಳಗೊಂಡಿದ್ರೆ ಈ ಒಂದು ತುರ್ತು ಸಭೆಯನ್ನು ನೀಡಿ ಏನು ಪರಿಹಾರ ನೀಡಬೇಕು, ಯಾವ ರೀತಿ ಅದನ್ನ ಸೊಲ್ಯೂಷನ್ ಏನಿದೆ ಅಂತ ನೋಡ್ತಾ ಹೋಗ್ಬೇಕಾಗಿರುತ್ತೆ. ಸೊ ನೆಕ್ಸ್ಟು ಪ್ರಕರಣ 55 ಏನು ಹೇಳ್ತಾ ಇದೆ ಅಂತ ಬಂದರೆ ನಡುವಳಿ ಪುಸ್ತಕ ಅಂತ ಹೇಳ್ತೀವಿ. ಸೊ ನಡುವಳಿ ಪುಸ್ತಕ ಈ ಹಂಗಂದ್ರೆ ಏನು ಅಂತ ಬಂದರೆ ನಡುವಳಿ ಪುಸ್ತಕವು ಸಂಪೂರ್ಣ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುವ ಅಭಿವೃದ್ಧಿ ಕಾರ್ಯಗಳು ಮತ್ತು ಖರ್ಚು ವೆಚ್ಚಗಳ ಹಾಗೂ ಗ್ರಾಮ ಸಭೆಯಲ್ಲಿ ತೆಗೆದುಕೊಂಡ ನಿರ್ಧಾರಗಳ ಈ ಒಂದು ಪುಸ್ತಕದಲ್ಲಿ ಬರೆಯಲಾಗುತ್ತೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಬಂದರೆ, ಇಲ್ಲಿ ಯಾವುದೇ ಒಂದು ಎಕ್ಸ್ಪೆನ್ಸಸ್ ಅಥವಾ ಏನಾದರೂ ಒಂದು ಖರ್ಚು ವೆಚ್ಚಗಳು ಅಂತ ಏನೇನಿರ್ತವೆ ಅವೆಲ್ಲ ಕೂಡ ಒಂದು ಬುಕ್ಕಲ್ಲಿ ಮೇಂಟೈನ್ ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ಇವೆಲ್ಲ ಬುಕ್ಕಲ್ಲಿ ಮೇಂಟೈನ್ ಮಾಡಿ ಅವರು ಸರ್ಕಾರಕ್ಕೆ ಒಪ್ಪಿಸ್ಕೊಳ್ಳುವಂಥ ಒಂದು ಕ್ರಮಗಳು ನಡೀತಾ ಹೋಗ್ತದೆ. ಸೊ ಇಲ್ಲಿ ನಡವಳಿ ಪುಸ್ತಕ ಅಂತ ಬಂದರೆ ಪೇಜು ಮತ್ತು ಆ ತಾಲೂಕಿನ EO ಅಂದರೆ ಕಾರ್ಯನಿರ್ವಾಹ ಅಧಿಕಾರಿ ಅಂತ ಯಾರು ಹೇಳ್ತಾರೆ ಅವರು ಪರಿಶೀಲನೆ ನಡೆಸ್ತಾ ಹೋಗ್ತಾರೆ. ಸೊ ಏನೇನೇನು ಕಾರ್ಯಕ್ರಮ ನಡೀತದೆ ಮತ್ತು ಏನೇನು ಖರ್ಚುಗಳಿರುತ್ತೆ, ಸೊ ಅವೆಲ್ಲವೂ ಕೂಡ ಭರಿಸುವಂಥ ಒಂದು ಪುಸ್ತಕ ಅಂತ ಹೇಳ್ತೀವಿ. ಇದು ಪ್ರಕರಣ 55. ಸೊ ನೋಟ್ ಅಂತ ಬಂದರೆ ನಡವಳಿ ಪುಸ್ತಕವು PDO ಅಥವಾ ಕಾರ್ಯದರ್ಶಿಯ ಅಧೀನದಲ್ಲಿರ್ತಕ್ಕಂಥದ್ದು. ಸೊ ಈ ಒಂದು ಪುಸ್ತಕ ಯಾರ ಅಧೀನದಲ್ಲಿರ್ತದೆ ಅಂದರೆ PDO ಅಥವಾ ಕಾರ್ಯದರ್ಶಿಯ ಒಂದು ಅಧೀನದಲ್ಲಿ. ಸೊ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದು ನಡವಳಿ ಪುಸ್ತಕ ಅಂದರೆ ಏನಪ್ಪ ಅಂದರೆ, ಸೊ ಏನು ಖರ್ಚು ವೆಚ್ಚಗಳು ಇರ್ತಾವಲ್ಲ ಅದ್ರ ಬಗ್ಗೆ ಎಲ್ಲ ಪಾಯಿಂಟ್ಗಳು. ಎಕ್ಸಾಂಪಲ್, ಈಗ ನೀವು ಮನೆಗೆ ಏನಾದರೂ ಖರ್ಚು ವೆಚ್ಚಗಳು ಮಾಡ್ತಾಯಿದ್ರೆ ಅದನ್ನು ಒಂದು ಬುಕ್ಕಲ್ಲಿ ಅಥವಾ ಒಂದು ಯಾವ್ದಾದ್ರು ಚೀಟಿಲಿ ಬರೆದುಕೊಂಡು ನೀವು ಅನಲೈಸ್ ಮಾಡ್ತೀರಾ, ಎಷ್ಟು ಖರ್ಚಾಗೈತೆ, ಏನು ಆಗೈತೆ. ಹಂಗೆ ಈ ಒಂದು ಗ್ರಾಮ ಅಧಿಕಾರಿಗಳಲ್ಲೂ ಕೂಡ ಒಂದು ನಡವಳಿ ಪುಸ್ತಕ ಅಂತ ಇರ್ತದೆ. ಅದರಲ್ಲಿ ಏನಂದರೆ ಎಲ್ಲ ಖರ್ಚು ವೆಚ್ಚಗಳನ್ನು ಸರ್ಕಾರಕ್ಕೆ ಕೊಡಬೇಕು. ಯಾಕಂದರೆ ಅವೆಲ್ಲ ಭರಿಸುವಂಥದ್ದು ಯಾವುದು ಅಂದರೆ ಸರ್ಕಾರ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟು ಇದನ್ನು ಯಾರು ಅಂದರೆ PDO ಅಥವಾ ಕಾರ್ಯದರ್ಶಿಯವರು ಅಧೀನದಲ್ಲಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಪ್ರಕರಣ 56 ಏನು ಹೇಳ್ತದೆ ಅಂತ ಬಂದರೆ ಅಡ್ಡ ಪ್ರಶ್ನೆಗಳು ಸದಸ್ಯರು ಕೇಳುವ ಅಧಿಕಾರ, ಅಂದರೆ ಅಡ್ಡ ಪ್ರಶ್ನೆಗಳನ್ನು ಕೇಳುವ ಸದಸ್ಯ ಅಧಿಕಾರ ಅಂತ ಹೇಳ್ತೀವಿ. ಸೊ ಇದು ಸದಸ್ಯರು ಗ್ರಾಮ ಸಭೆಯಲ್ಲಿ ಅಡ್ಡ ಪ್ರಶ್ನೆಗಳನ್ನು ಕೇಳಲು ಗ್ರಾಮ ಸಭೆ ನಡೆಸುವ 5 ದಿನದ ಮುಂಚಿತವಾಗಿ ಅಡ್ಡ ಪ್ರಶ್ನೆಗಳನ್ನು ಲಿಖಿತ ರೂಪದಲ್ಲಿ ಅಧ್ಯಕ್ಷನಿಗೆ ಸಲ್ಲಿಸುವಂಥದ್ದು. ಅಂದರೆ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಸದಸ್ಯರು ತಮ್ಮ ಒಂದು ಯಾವುದೇ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಪರಿಹಾರ ಅಥವಾ ಏನಾದರೂ ಒಂದು ಕೇಳಬೇಕು ಅಂತ ಬಂದರೆ ಸೊ 5 ದಿನ ಮುಂಚಿತವಾಗಿ ಗ್ರಾಮ ಸಭೆ ನಡೆಸುವ 5 ದಿನ ಮುಂಚಿತವಾಗಿ ಅಡ್ಡ ಪ್ರಶ್ನೆಗಳನ್ನು ಲಿಖಿತ ರೂಪದಲ್ಲಿ ಅಧ್ಯಕ್ಷನಿಗೆ ಸಲ್ಲಿಸಬೇಕಾಗಿರ್ತದೆ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿದ್ದು, ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಮಾಹಿತಿಗಳನ್ನು ನೀಡ್ತಾ ಹೋಗೋಣ. ಸೊ ವಿಲೇಜ್ ಅಕೌಂಟೆಂಟ್ ತುಂಬ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್.